ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿಯಾದಂಥ ಯಮುನಾ ಅವರು ಆ, ಇಂದು ನೆನಪು ಮಾತ್ರ ಅಂತ ಹೇಳ್ಬೋದು. ಚಿನ್ನ ಸಿನಿಮಾದಲ್ಲಿ ರವಿಚಂದ್ರನ್ ಜೊತೆ ಸಿಕ್ಕಾಪಟ್ಟೆ ಹಾಟ್ ಮತ್ತು ಬೋಲ್ಡ್ ಆಗಿ ಕಾಣಿಸಿಕೊಂಡಿದ್ದಂಥ ಅದ್ಭುತ ನಟಿ ಅಂತ ಹೇಳ್ಬೋದು. ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಂಥ ಈ ನಟಿ ಒಳ್ಳೊಳ್ಳೆ ಸೀರಿಯಲ್ಗಳು ಕೂಡ ಮಾಡ್ತಿದ್ರು. ಲಕ್ಷ್ಮಿ ಅಂತ ಎಲ್ಲ ಸೀರಿಯಲ್ ಸಹ ಮಾಡಿದರು. ದೊಡ್ಡ ಮಟ್ಟಿಗೆ ಅವ್ರಿಗೆ ಹಿಟ್ ಕೂಡ ತಂದು ಕೊಟ್ಟಿತ್ತು. ಇದಾದ ನಂತರ ತಂಗಾಳಿ ಎಂಬ ಸೀರಿಯಲಲ್ಲೂ ಕೂಡ ನಾಯಕಿಯಾಗಿದ್ದರು. ಇನ್ನು ಹಿಂಗೆ ಉತ್ತುಂಗದಲ್ಲಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಮೂರರಲ್ಲಿ ಕೆಲವೊಂದು ಆದಂಥ ಇನ್ಸಿಡೆಂಟ್ಗಳಿಂದ, ವೈಯಕ್ತಿಕ ಜೀವನದಲ್ಲಿ ಆದಂಥ ಬೆಳವಣಿಗೆಗಳಿಂದಾಗಿ ಸೀರಿಯಲ್ ಮತ್ತು ಸಿನಿಮಾಗಳಿಂದ ದೂರನೇ ಉಳಿಯುತ್ತಾರೆ. ತದನಂತರ ಸಂಪೂರ್ಣವಾಗಿ ದೂರ ಉಳಿದು ಇಂದು ಕೂಡ ಅವರು ದೂರನೇ ಇದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗ ಚೆನ್ನೈನಲ್ಲಿ ವಾಸವಾಗಿದ್ದಾರೆ, ಸ್ವಂತ ಉದ್ಯಮವನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದನ್ನೇ ಈಗ ನೋಡ್ಕೊಂಡು ಹೋಗ್ತಿದ್ದಾರೆ. ಬೇರೆ ಬೇರೆ ಪ್ರಕರಣಗಳಲ್ಲಿ ತಗಲಾಕೊಂಡಿದ್ದಂಥ ಪರಿಣಾಮವಾಗಿ ಯಮುನಾ ಅವರು ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಆಗ್ತಾರೆ. ಅವ್ರಿಗೆ ಆಗದಿದ್ದವರು ಅದರಲ್ಲಿ ತಗಲಾಕ್ಸಿದ್ರು ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸಾಕಷ್ಟು ಮನನೊಂದಂಥ ಇವರು ಚಿತ್ರರಂಗದಿಂದ ದೂರನೇ ಉಳ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬೋದು. ಇವರ ಯಶಸ್ಸು ಸಹಿಸದಾರಂಥ ದುಷ್ಟರು, ಕಿಡಿಗೇಡಿಗಳು ಅಂತ ಕೆಲಸವನ್ನು ಕೂಡ ಮಾಡಿದ್ರು ಅಂತಲೂ ಕೂಡ ಹೇಳ್ತಾರೆ. ಅದಕ್ಕಾಗಿಯೇ ಚಿತ್ರರಂಗಕ್ಕೆ ಗುಡ್ ಬೈ ಹೇಳೋದ್ರ ಮೂಲಕ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಜೀವನವನ್ನು ಈಗ ಸಾಗಿಸ್ತಿದ್ದಾರೆ ಯಮುನಾ ಅವರು ಅಂತ ಹೇಳಲಾಗುತ್ತೆ. ಸೊ ಯಮುನಾ ಅವರು ಆಗೊಮ್ಮೆ ಈಗೊಮ್ಮೆ ರಿಯಾಲಿಟಿ ಶೋಗಳ ಜಡ್ಜ್ಗಳಾಗಿ ಮಾತ್ರ ಕಾಣಿಸ್ಕೊಳ್ತಿದ್ದಾರೆ ಇವತ್ತಿಗೂ ಸಹ ಅಂತ ಹೇಳ್ಬೋದು.